ಈ ಸಭಾ ಕಾರ್ಯಕ್ರಮದ ಕಡೆಯ ಭಾಷಣಕಾರ ನಾನು. ಇದು ನಂದಾದ ತಕ್ಷಣ ನಾಟಕ ಶುರುವಾಗುತ್ತೆ. ಶುರು ಮಾಡೋಣ ಅಲ್ವಾ? ಹಾ, ಓಕೆ. ಹೌದು, ಯಾಕೆ ಹಿಂಗೆ ಸೆಕೆಂಡ್ ಕೂತ್ಕೊಂಡ್ಬಿಟ್ಟಿದ್ದೀರಿ ಎಲ್ಲರೂ? ಆಯ್ತಲ್ಲ, ಏನಂತೀವ? ಆರಾಮಾಗಿ ಆರಾಮ ನಗ್ತಾ ಇರಿ, ಚೆನ್ನಾಗಿರಿ, ಸಂತೋಷವಾಗಿರಿ. ಇಷ್ಟೊತ್ತನಕ ಅವ್ರು ಹೇಳಿದ್ದೆ ಅದು, ನಗುವು ಸಹಜ ಧರ್ಮ, ನಗಿಸುವುದು ಪರಧರ್ಮ ಅಂತ ಹೇಳಿ ಡಿ ವಿ ಜಿ. ನೀವು ನಗದಿದ್ರೆ ಅಯ್ಯೋ ನಗ್ತಾನೆ ಇಲ್ವಪ್ಪ ಸೆಟ್ಕೊಂಬಂದಿವ್ರು ಅಂತ ಹಂಗೆ ಹೊಟ್ಟೋಗ್ಬೇಕಾಯ್ತು ನಮ್ಮ ಕರ್ಮ ಅನ್ಕೊಂಡ ಮೇಲೆ. ಹಾಗಾಗಿ ದಯವಿಟ್ಟು ನೀವು ನಗ್ಕೊಂಡು ಕಾಲು ಇಟ್ಕೊಂಡು ಆರಾಮಾಗಿ ನಾಟಕ ನೋಡಿ. ನಾನು ಏನ್ ಮಾತಾಡ್ಬೇಕು ಅಂತ ಅನ್ಕೊಂಡಿದ್ದೆ ಅದೆಲ್ಲ ನಾನು ನಾಟಕದಲ್ಲಿ ಮಾತಾಡಿದ್ದೀನಿ. ನನ್ನ ನಾಟಕ ಅದನ್ನ ಮಾತಾಡುತ್ತೆ. ನಾಟಕ ಮುಗಿದ್ಮೇಲೆ ಇನ್ನೂ ನೀವು ಜನ ಇದ್ರೆ ನೀವು ನೋಡ್ಬೇಕು ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ ಇನ್ನೊಂದಷ್ಟು ಮಾತಾಡ್ತೀನಿ. ಆದ್ರೆ ಹೇಳಲೇಬೇಕಾದಂತ ನಾಲ್ಕು ಪ್ರಮುಖವಾದ ಅಂಶಗಳು ನನಗೆ ಸದಾ ಜಾಗೃತಗೊಳಿಸ್ತಾ ಇರ್ತದೆ. ಒಂದು, ಮಳವಳ್ಳಿಗೆ ಬಂದು ಇಷ್ಟು ದೀರ್ಘಕಾಲ ನಂತರ, ಎಷ್ಟೊಂದು ವರ್ಷಗಳ ನಂತರ ನೂರಾರು ಜನ ಆಗಿ ಹೋದ್ರುವೆ, ಇಲ್ಲಿಂದ ಫಿಲಂ ಪ್ರೊಡ್ಯೂಸರು, ಡೈರೆಕ್ಟರ್ಸು, ನಾಟಕಕಾರರು, ಅವ್ರು ಇವ್ರು ನಟರು ಎಲ್ಲ ಹೋದ್ರುವೆ, ನಟನದಲ್ಲಿ ಏನೂ ಗೊತ್ತಿಲ್ಲದ ಹಾಗೆ ಒಬ್ಬ ಪುಟ್ಟ ಹುಡುಗನಾಗಿ ಒಬ್ಬ ವಿದ್ಯಾರ್ಥಿಯಾಗಿ ಬಂದು ಸೇರ್ಕೊಂಡವನು ಒಂದು ಎಂಟತ್ತು ವರ್ಷ ದೀರ್ಘಕಾಲ ನಟನದಲ್ಲಿ ಕೆಲಸ ಮಾಡ್ತಾ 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 ಇಡೀ ರಾಜ್ಯವನ್ನು ಹರವಿಕೊಂಡು ಎಲ್ಲಾ ಕಡೆನೂ ಓಡಾಡ್ತಾ ಓಡಾಡ್ತಾ ಬಂದು ಮತ್ತೆ ಮಳವಳ್ಳಿ ಮಳವಳ್ಳಿ ಸುಂದರಮ್ಮ ಹೆಸರಲ್ಲಿ ನಾಟಕೋತ್ಸವ ಮಾಡ್ತೀನಿ ಅಂತ ಶುರು ಮಾಡಿರೋದೇ ಒಂದು ದೊಡ್ಡ ಯಶಸ್ಸಿನ ದ್ಯೋತಕ ರಂಗಭೂಮಿ ಇದು. ಇದು ಸಾಮಾನ್ಯವಾದ ಕಾರ್ಯಕ್ರಮ ಅಲ್ಲ, ತುಂಬಾ ಜನ ಗೊತ್ತಾಗಲ್ಲ. ಯಾಕೆ ಇಷ್ಟೊಂದು ಜನ ಬಂದಿದ್ರಲ್ಲ, ಮಾಡ್ಬೋದು ಮಾಡ್ಬೋದಿತ್ತು, ಎಷ್ಟೊಂದು ಜನ ಬಂದಿತ್ತು, ಮಾಡ್ಬೋದಿತ್ತು, ಆಗ್ಲಿಲ್ಲ. ಆದ್ರೆ ಇದಾಗಬೇಕಾಗಿತ್ತು ಈ ಕೆಲಸ. ಪ್ರಕಾಶಣ್ಣ ಅವ್ರ ಜೊತೆ ನಿಂತಿದ್ದಕ್ಕೆ ತುಂಬಾ ದೊಡ್ಡ ಧನ್ಯವಾದಗಳು. ನಿಮ್ ತರದವ್ರು ಇರೋದ್ರಿಂದ ಅವ್ನು ಇನ್ನೊಂದಷ್ಟು ಬಲ, ಅವನ ಜೊತೆಗೆ ಇನ್ನೂ ಜನ ಸೇರ್ಕೋಕೆ ಬಹಳ ಮೂರು ಜನ ಇವತ್ತು ತುಂಬಾ ಚೆನ್ನಾಗಿ ಮಾತಾಡಿದ್ರು, ಬಹಳ ಚೆನ್ನಾಗಿ ಮಾತಾಡಿದ್ರು. ಆಮೇಲೆ ಇದು ಅಗತ್ಯವಾಗಿತ್ತು. ನಮ್ಮ ಜಿಲ್ಲೆಯ ಮಣ್ಣಿಗೆನೆ ಕಲೆಯ ಒಂದು ಸೊಗಡಿದೆ, ಸೌಂದರ್ಯ ಇದೆ, ಪ್ರೀತಿ ಇದೆ, ಎಲ್ಲ ಇದೆ ಇದು. ಆದ್ರೆ ಇದನ್ನು ರೂಢಿಸ್ಕೊಂಡು ಹೋಗಕ್ಕೆ ಮುಂದಿನ ತಲೆಮಾರಿಗೆ ಬೇಕಂತ ಚೈತನ್ಯವನ್ನು ಸೃಷ್ಟಿ ಮಾಡಕ್ಕೆ ಪದೇ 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 ನಮ್ಮನ್ನು ನಾವು ಚುಚ್ಕೋಬೇಕಾಗ್ತಾ ಇರ್ತದೆ. ಆ ತರ ಚುಚ್ಚೋದು ಮತ್ತು ಅದು ಸಂತೋಷ ಕೊಡುವಂಥದ್ದು ಎರಡು ಒಳ್ಳೆ ಕೆಲಸ ಆಗ್ತಾ ಇರೋದು ಇಲ್ಲಿ ಮಳವಳ್ಳಿಲಿ ಈಗ ಆಗ್ತಾ ಇದೆ. ಇದು ಶುರುವಾಗಿರೋದು ಈಗ ಮಕ್ಕಳ ಶಿಬಿರ ಆಯ್ತು, ಮತ್ತೆ ಈ ನಾಟಕೋತ್ಸವ ಆಗ್ತಾ ಇದೆ, ಮತ್ತೆ ಮುಂದಿನ ವಾರ ಇನ್ನೊಂದಿನ ಇನ್ನೊಂದಿನ ನಾಟಕಗಳು ಶುರುವಾಗುತ್ತೆ. ಈ ಏಳು ದಿನಗಳು ನನ್ನ ನಾಟಕ ಮಾತ್ರ ಅಂತ ಇವತ್ತಂತಲ್ಲ, ಈ ಏಳು ದಿನಗಳು ಜನ ಹಿಂಗೆ ತುಂಬಿ ಬಂದು ಸರಿಯಾದ ಸಮಯಕ್ಕೆ ನಾಟಕೋತ್ಸವ ಏನಾದ್ರು ನಾಟಕಗಳು ಎಲ್ಲ ಶುರುವಾಗ್ಬಿಟ್ರೆ ಅದು ಇನ್ನೂ ದೊಡ್ಡ ಸಂತೋಷ. ನಮ್ಗೆ ಹತ್ರ ಮಾದರಿಗಳು ಬೇಕಾದಷ್ಟಿದೆ. ನಾವು ಶಂಕರಗೌಡರ ಜೊತೆ ಕೆಲಸ ಮಾಡುವಾಗ ನಾನು ನಲವತ್ತೇಳು ವರ್ಷದಿದೆ, ನಾನು ನನ್ನ ಕಾಯಕ ಶುರು ಮಾಡಿದಾಗ ಮಂಡ್ಯದಲ್ಲಿ ಕರೆಕ್ಟಾಗಿ ನಲವತ್ತೇಳು ವರ್ಷ ಆಯ್ತು. ಆ ನಲವತ್ತೇಳು ವರ್ಷದ ಹಿಂದೆ ಶುರು ಮಾಡಿದಾಗ ಅಶೋಕ್ ಭದ್ರದಲ್ಲಿ ಮೊದಲ ವರ್ಕ್ಶಾಪ್ ಆದಾಗ ಸಚ್ಚಿದಾನಂದ ನಮ್ಮ ಗುರುಗಳು ಅವ್ರು ಅವ್ರು ಹೇಳ್ಕೊಟ್ಟಂತ ಮೊದಲನೇ ಮಾತೇನೆ ಸರಿಯಾದ ಸಮಯಕ್ಕೆ ಎಲ್ಲವನ್ನೂ ಮಾಡ್ತಿದ್ರು. ಸರಿಯಾದ ಸಮಯಕ್ಕೆ ಶುರು ಮಾಡ್ತಾ ಇದ್ವಿ, ಆಗ್ತಾ ಇದೆ, ಎಲ್ಲ ಕೆಲಸ ಆಗ್ತಾ ಇದೆ. ನೀವೆಲ್ಲ ನಾಟಕ ನೋಡಕ್ ಬಂದಿದ್ದು, ಅವ್ರು ಹೇಳ್ದಂಗೆ ಮನೆಯಿಂದ ಇನ್ನೊಂದಷ್ಟು ಹೆಂಗಸರು, ಮಕ್ಕಳು, ಬೇರೆ ಬೇರೆ ಎಲ್ಲರೂ ಬಂದ್ರು, ಇನ್ನೊಂದು ಸಂತೋಷ ಕೊಡ್ತಾ ಇತ್ತು. ದಯವಿಟ್ಟು ಒಂದು ಒಂದೂವರೆ ಗಂಟೆಗಳ ಕಾಲ ನಾಟಕ ಇದೆ, ನಾಟಕನ ಕಂಪ್ಲೀಟ್ ಆಗಿ ನೋಡಿ, ನಿಮ್ಗೆ ಏನ್ ಅನಿಸ್ತು ಆಮೇಲೆ ಕುರಿತು ಮಾತಾಡಿ, ಚರ್ಚೆ ಮಾಡಿ. ನೀವು ಬೈದ್ರು, ಅಂದ್ರು, ಆಡ್ಕೊಂಡ್ರು, ಹೊಗಳಿದ್ರು, ಏನೇ ಮಾಡಿದ್ರು ನಾವಂತೂ ನಾಟಕ ಮಾಡ್ತಾನೆ ಇರ್ತೀವಿ. ನಾಟಕ ಮಾಡೋದು ಬಿಡಲ್ಲ ನಾವು, ಅದು ನಮ್ಮ ಹಕ್ಕು. ನೋಡ್ಬೇಕಾದ್ದು ಕೂಡ ನಿಮ್ಮ ಹಕ್ಕು. ಮನುಷ್ಯತ್ವವನ್ನ ತುಂಬಾ ಸಂವೇದನಾಶೀಲವಾಗಿ ಪ್ರತಿಯೊಂದು ಮಗುವನ್ನ ಬೆಳೆಸುವಂತ ಈ ಪ್ರಪಂಚದ ಶ್ರೇಷ್ಠವಾದಂತ ಭಾಷೆ ಮತ್ತು ಏನಾರ ಮಾಧ್ಯಮ ಅಂತಿದ್ರೆ ಅದು ರಂಗಭೂಮಿನೇ. ಈ ಪ್ರಪಂಚದಲ್ಲಿ ರಂಗಭೂಮಿಗೆ ಮೀರಿದಂತ ಪರ್ಯಾಯವಾದ ಮತ್ತೊಂದು ಮಾಧ್ಯಮ ಇಲ್ಲವೇ ಇಲ್ಲ. ನೀವು ಟಿವಿಯಲ್ಲಿ ಎ I ಮಾಡ್ಬೋದು, ಮೊಬೈಲ್ ಎ I ಮಾಡ್ಕೊಂಡಿದ್ದೀರಿ, ಸಿನಿಮಾ ಎ I ಮಾಡ್ಬಿಡ್ತಾ ಇದೀರಿ. ರಂಗಭೂಮಿನಲ್ಲಿ ಅವನೇ ಬಂದು ಆಕ್ಟ್ ಮಾಡ್ಬೇಕು, ನಟನೆ ಇರಬೇಕು, ಎ I ಇಲ್ಲ. ಈ ಪ್ರಪಂಚದಲ್ಲಿ ಎ I ಇಲ್ಲದೆ ಇರೋದು ಒಂದೇ ಒಂದು ಕ್ಷೇತ್ರ ಇದ್ರೆ ರಂಗಭೂಮಿ ಮಾತ್ರ. ಅಲ್ಲಿ ಇನ್ನೊಬ್ಬ ತಕ್ಷಣ ಹೆಂಗ್ ಸೃಷ್ಟಿ ಮಾಡೋಕ್ಕಾಗುತ್ತೆ? ಆಗಲ್ಲ. ಮಿಕ್ಕಿದ ಎಲ್ಲ ಕ್ಷೇತ್ರಗಳು ಮಾಡ್ಬೋದು. ಅದಕ್ಕಾಗಿ ಇಲ್ಲೇ ಮನುಷ್ಯತ್ವದ ನೆಲೆಯಲ್ಲೇ ಮನುಷ್ಯರಾಗಿ ಒಬ್ಬ ಬದುಕೋಕೆ, ಒಬ್ಬ ಪ್ರತಿನಿಧಿಯಾಗಿ ಬದುಕೋಕೆ ತುಂಬಾ ಶ್ರೇಷ್ಠವಾದ ಮಾಧ್ಯಮ. ದಯವಿಟ್ಟು ನಿಮ್ಮ ಮಕ್ಕಳನ್ನ, ಮಕ್ಕಳ ಎಲ್ಲಾ ವಿದ್ಯೆ ಕಲಿಸೋದ್ರ ಜೊತೆಗೆ ರಂಗಭೂಮಿ ಕರ್ಕೊಂಬನ್ನಿ, ನಾಟಕ ತೋರಿಸಿ, ನಿಮ್ಮ ಅವರು ಸ್ಕೂಲ್ಗಳಲ್ಲಿ ನಾಟಕಗಳು ಮಾಡ್ಸೋಕೆ ಪ್ರಯತ್ನ ಮಾಡಿ, ರಂಗಗೀತೆಗಳನ್ನ ಹೇಳ್ಕೊಡಿ. ಮಳವಳ್ಳಿ ಸುಂದರಮ್ಮನವ್ರ ಬಗ್ಗೆ ನಮ್ಮ ಜೊತೆ ಸುಮಾರು ಹತ್ತು ವರ್ಷಗಳ ಕಾಲ ಸುದೀರ್ಘವಾದಂತ ನಮ್ ಪರಮಶಿವನವರು ಸುಭದ್ರ ಕಲ್ಯಾಣ ಕಳಿಸ್ಕೊಡ್ಬೇಕಾದ್ರೆ ಅವ್ರು ಹಾಡ್ತಾ ಇದ್ದ ರೀತಿ, ಅವರು ನಾಗೇಶ್ ಸಾಹೇಬರು ಸ್ಟೇಜ್ ಮೇಲೆ ನಿಂತ್ಕೊಂಡ್ರೆ ಒಂದು ಗಂಟೆಗಳ ಕಾಲ ಹಾಡ್ಬಿಡೋರು ಕಣಯ್ಯ ಅಂತ ವಿದ್ಯುತ್ಪೂರ್ಣ ರಾಗಗಳನ್ನ ಹಾಡ್ತಾ ಇದ್ರು. ಎಷ್ಟು ಅದ್ಭುತವಾಗಿತ್ತು ಅಂದ್ರು. ಹೋಗ್ಬೇಕಾದ್ರೆ ಅದೇ ಮಾತು ಹೇಳಿದ್ರು, ಮತ್ತೊಂದು ಗುಬ್ಬಿ ಕಂಪ್ನಿ ನೋಡಿದಾಗ ಆಗೋಯ್ತು, ನಟನ ನೋಡಿ ನನಗೆ ಅಷ್ಟು ಖುಷಿ ಆಗೋಯ್ತು ಅಂದ್ರು. ಆ ಎಲ್ಲ ನಟನದ ಟಿಸಿಲುಗಳು, ಕೌಲುಗಳು, ಬೇರುಗಳು ಎಲ್ಲೆಲ್ಲ ಇಡೀ ಕರ್ನಾಟಕದ ಭರ್ತಿ ಹರ್ಕೊಂಡು ತುಂಬಾ ಜನ ರಂಗಶಾಲೆ ಮಾಡಿದ್ದಾರೆ. ಅವರು ಕೊಪ್ಪಳದಲ್ಲೊಬ್ಬ ಮಾಡಿದ್ದಾನೆ, ಶ್ರೀರಂಗಪಟ್ಟಣದಲ್ಲೊಬ್ಬ ಮಾಡ್ಕೊಂಡಿದ್ದಾನೆ, ಇವ್ನು ಇಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಮಧು, ಹಂಗೆ ಎಲ್ಲೆಲ್ಲೋ ಮಾಡ್ತಾ ಇರೋದು. ಇದು ನಟನದ ಯಶಸ್ಸು ಮಾತ್ರ ಅಲ್ಲ, ರಂಗಭೂಮಿಯದೇ ಯಶಸ್ಸು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆಂದ್ರೆ ಅದು ನಮ್ಮನ್ನ ಪ್ರೀತಿಯಿಂದ ಕರ್ಕೊಂಡು ಕೆಲಸ ಮಾಡ್ತು. ನಾಟಕ ನೋಡಿ ಹೊಸ ತಲೆಮಾರಿನ ಒಂದು ಇಪ್ಪತ್ತೈದು ಜನನ ಸ್ಟೇಜ್ ಮೇಲೆ ಬರೋದನ್ನ ನೋಡ್ತೀರಿ. ತಪ್ಪು ಸರಿನೋ ಒಳ್ಳೇದು ಕೆಟ್ಟದು ಆಮೇಲೆ ಮಾತಾಡೋಣ. ನೀವೆಲ್ಲ ನಾಟಕಕ್ಕೆ ಬಂದಿದ್ದು, ರಂಗಮಂದಿರ ತುಂಬಿದ್ದು, ದೊಡ್ಡ ಹೌಸ್ಫುಲ್ ಆಗಿದ್ದು, ಇದು ಮಧುಗೆ ಮತ್ತು ಅಣ್ಣಂಗೆ, ಪ್ರಕಾಶ್ ಅಣ್ಣಂಗೆ ಮತ್ತೆ ಎಲ್ಲರಿಗೂ ಅಷ್ಟೂ ಜನಕ್ಕೂ ಒಂದು ದೊಡ್ಡ ಹೆಮ್ಮೆ ಕೊಡುವಂತ ಯಾರು ಆ ಅವರು ಅವ್ರ ಅದಕ್ಕೆ ಉಮಾಶ್ರೀ ಅಂತ ಬೇರೆ ಹೆಸರು ಅವರು ಅವರು ನನಗೆ ಗಂಡ ಹೆಂಡತಿ ಇಬ್ರು ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಜೊತೆ ಇವರು ಎಲ್ಲ ನಿಂತಿದ್ದಾರೆ. ಮತ್ತೆ ಮತ್ತೆ ಎಲ್ಲ ನಾಟಕಗಳು ನೋಡಕ್ ಬನ್ನಿ, ನಾಟಕದ ಬಗ್ಗೆ ಮಾತಾಡಿ, ಚರ್ಚೆ ಮಾಡಿ, ನಾಟಕ ಮುಗಿದ ಮೇಲೂ ಚರ್ಚೆ ಮಾಡಿ. ನಾಟಕ ನಡಿಬೇಕಾದ್ರೆ ಮಧ್ಯದಲ್ಲಿ ಫೋಟೋ ತೆಗೆಸ್ಕೊಂಡು ಹೋಗ್ತೀನಿ ಅಂತ ಬರ್ತೀನಿ ಅಂತ ಅವ್ರಿಗೂ ಜೀವ ತಿನ್ಬೇಡಿ, ನನಗೂ ಜೀವ ತಿನ್ಬೇಡಿ. ಯಾಕೆ ನಾಟಕ ಮುಗಿದ ಮೇಲೆ ಖಂಡಿತವಾಗಿ ಬೇಕಾದಷ್ಟು ಫೋಟೋಗಳು ಕೊಡೋಣ. ಕೂತ್ಕೊಂಡು ನಾಟಕ ನೋಡಿ ಸಂತೋಷ ಪಡಿರಿ. ನೀವು ಚಪ್ಪಾಳೆ ಹೊಡೆದ್ರೆ, ನೀವು ಕೇಕೆ ಹೊಡೆದ್ರೆ, ನೀವು ಶಿಳ್ಳೆ ಹೊಡೆದ್ರೆ ಅದೊಂದು ದೊಡ್ಡ ಬಹುಮಾನ ಅಂತ ಸ್ವೀಕರಿಸೋ ಜನ ನಾವು. ಜನರ ಪ್ರೀತಿಗಿಂತ ದೊಡ್ಡ ಮತ್ತೊಂದು ಪ್ರಶಸ್ತಿ ಪುರಸ್ಕಾರ ಇದೆ ಅಂತ ನಾನು ಯಾವತ್ತೂ ಭಾವಿಸಿಲ್ಲ. ಮತ್ತೆ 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 ನೀವು ನಾಟಕ ನೋಡೋದ್ರಿಂದ ಒಂದು ಸಮಾಜವನ್ನ ಎಚ್ಚರ, ಒಂದು ಸಮಾಜದ ಜಾಗೃತಿ, ಒಂದು ಇಡೀ ದೊಡ್ಡದೊಂದು ಪ್ರಜ್ಞಾಪೂರ್ವಕವಾದ ಸ್ಥಿತಿ ನಿರ್ಮಾಣ ಆಗುತ್ತೆ. ಅದಾಗಲಿ ಅಂತ ಹಾರೈಸ್ತಾ ಇಂಥದೊಂದು ಅದ್ಭುತವಾದ ಕಾರ್ಯಕ್ರಮವನ್ನ ಇಲ್ಲಿ ಸತತವಾಗಿ ನಡೆಸ್ತಾ ಬಂದಿರುವಂತ ಮಧು ಮತ್ತು ಪ್ರಕಾಶ್ ಅವರ ಇಡೀ ತಂಡಕ್ಕೆ ನನ್ನ ಪ್ರೀತಿಪೂರ್ವಕವಾದ ಶುಭಕಾಮನೆಗಳು. ಎಲ್ರಿಗೂ ಒಳ್ಳೇದಾಗ್ಲಿ. ಅಮ್ಮನ ಬಗ್ಗೆ ಒಂದೇ ಒಂದು ಮಾತು, ಆಕೆ ಶ್ರೇಷ್ಠ ನಟಿ ಹೌದು, ಆಕೆ ಶ್ರೇಷ್ಠ ಗೃಹಿಣಿ ಹೌದು, ಆದ್ರೆ ಎಲ್ಲವನ್ನೂ ಮೀರಿ ನನ್ನ ಬದುಕಿನಲ್ಲಿ ಈ ನಲವತ್ತೇಳು ವರ್ಷದ ಬದುಕಿನಲ್ಲಿ ರಂಗಭೂಮಿನಲ್ಲಾಗ್ಲಿ, ಸಿನಿಮಾದಾಗ್ಲಿ, ಟಿವಿನಲ್ಲಾಗ್ಲಿ ಯಾರನ್ನಾರು ನೋಡಿದ ತಕ್ಷಣ ಮುಖದಲ್ಲಿ ಸುಂದರವಾದಂಥ ನಗೆ ಅರಳಿ ಮತ್ತು ಮನೆಗೆ ಹೋದ್ರೆ ಅವ್ರು ಕೂಡಿಸಿ, ಎಂಥವರೇ ಬರಲಿ, ಮನೆ ಈಚೆ ಕಡೆ ಯಾರೋ ಬಂದಿರಲಿ, ಅವನ್ನ ಕರೆಸಿ ಕೂಡಿಸಿ ಅವನ ಕಾಫಿ ಕೊಟ್ಟು ಊಟ ಮಾಡಿ ಐದು ವರ್ಷ ಅವ್ರು ಹಾಕಿದ ಅನ್ನ ತಿಂದಿದ್ದೀನಿ ನಾನು ಸತತವಾಗಿ. ಅಂತ ಒಂದು ಮಾತೃ ಹೃದಯನ, ಮಾತೃ ಹೃದಯ ಕಲಾವಿದೆಯನ್ನ ನನ್ನ ಜೀವಮಾನದಲ್ಲಿ ನಲವತ್ತು ವರ್ಷದಲ್ಲಿ ಎಲ್ಲೂ ನೋಡಿಲ್ಲ ಕಣ್ರಿ, ನಾನು ಎಲ್ಲೂ ನೋಡಿಲ್ಲ ನಾನು. ಅಂಥವ್ರಿಗೆ ಪ್ರಶಸ್ತಿ ಸಿಕ್ಕಿರೋದು ನನಗೆ ದೊಡ್ಡ ಹೆಮ್ಮೆ, ಗೌರವ, ನಮ್ಮ ಅಮ್ಮಂಗೆ ಸಿಕ್ತು ಅಂತ ಒಂದು ಸಂತೋಷ. ಆ ಅವ್ರ ಇಡೀ ಕುಟುಂಬದ ಮೇಲೆ ನಿಮ್ಮೆಲ್ಲರ ಆಶೀರ್ವಾದಗಳು ಸದಾ ಇರಲಿ ಅಂತ ಕೇಳ್ಕೊತಾ, ಅಣ್ಣ ಮೂರು ಜನ ತುಂಬಾ ಚೆನ್ನಾಗಿ ಮಾತಾಡಿದ್ರಿ, ತುಂಬಾ ಜನ ಬಂದಿದ್ದೀರಿ, ನಾಟಕ ಶುರು ಮಾಡ್ತಾ ಇದ್ದೀರಿ, ನಿಮ್ಮೆಲ್ಲರ ಪ್ರೀತಿ ನಮ್ಮ ಮೇಲೆ ಸದಾ ಇರಲಿ ಅಂತ ಕೇಳ್ಕೊತಾ ನಾನು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ.
ಗುರುಗಳ ಗುಡಿಯೊಳಗೆ ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ.
ನಾನು ಮೊದಲನೇ ಸಲ ಇಲ್ಲಿ ಚೌರಚರಣದಾಸ ನಾಟಕ ತಗೊಂಡ್ಬಂದಿದ್ದೆ ಮಳವಳ್ಳಿಗೆ. ಅವಾಗ ಸುಮಾರು ಏಳು ಏಳುವರೆ ಲಕ್ಷ ಖರ್ಚು ಮಾಡಿ ರೋಟರಿ ಸ್ಕೂಲ್ ಕಟ್ಟಿದ್ರು. ನನಗೆ ಚೆನ್ನಾಗಿ ನೆನಪಾಗಿದೆ. ಅವಾಗ ಅವ ಆ ದುಡ್ಡಲ್ಲಿ ಕಟ್ಟಿದ್ದು ಆ ಟೈಮ್ನಲ್ಲಿ ರೋಟರಿದು ಅರ್ಧ ಬಿಲ್ಡಿಂಗ್ ಮಾತ್ರ ಆಗಿತ್ತು. ಎದೇ ಟೈಮು ಇಷ್ಟೊತ್ತಿನ ಮೇಲೆ ನಾಟಕನ ಇಷ್ಟು ದಿನಗಳ ಮೇಲೆ ಒಂದು ಇಪ್ಪತ್ತು ವರ್ಷದ ಮೇಲೆ ನೋಡ್ತಾರ ಅಂತ ನನಗೆ ಅನ್ಸಿತ್ತು. ಇನ್ನೂ ತುಂಬು ಗೃಹ, ಅಷ್ಟೇ ಜನ ಕೂತ್ಕೊಂಡು ನಾಟಕದ ಪ್ರತಿ ಮಾತನ್ನು ನಾವು ಏನೇನು ಹೇಳಬೇಕು, ನಾನು ಆಗ್ಲೇ ಹೇಳಿದೆ ನಾಟಕದಲ್ಲಿ ನಾನು ಏನ್ ಮಾತಾಡಬೇಕು ಅಂತ ಅನ್ಕೊಂಡಿದ್ದೆ ಅಂತ, ಅದಷ್ಟು ಮಾತಾಡಿದ ಪ್ರತಿ ಮಾತಕ್ಕೂ ಪ್ರತಿ ಆಕ್ಷನ್ಗೂ ಜನ ಕಿಕ್ಕಿರಿದು ಮನಸ್ಸು ತುಂಬಿ ನಗ್ತಾ ಇದ್ರು, ಎಲ್ಲರಿಗೂ ಚಪ್ಪಾಳೆ ಹೊಡಿತಾ ಇದ್ರು, ಖುಷಿ ಪಟ್ರು. ಇನ್ನೂ ಕೂತಿದ್ದೀರಿ. ಸೂರ್ಯ ಚಂದ್ರ ಇರುವವರೆಗೂ ಎಲ್ಲಿ ತನ್ನ ತಾಯಿ ಆಕಾಶ ತೋರಿಸ್ತಾ ಚಂದ್ರ ತೋರಿಸ್ತಾ ಮಗುಗೆ ಸಿರಿಲ್ಯಾಕ್ ಹಾಕ್ಲಿ, ರಾಗಿ ಉರಿಟಾಕ್ಲಿ, ಗಂಜಿ ಹಾಕ್ಲಿ, ಏನೇ ಆಗ್ಲಿ ತಿನ್ನಿಸ್ತಾ ಇರ್ತಾಳೆ, ಅಲ್ಲಿವರೆಗೂ ರಂಗಭೂಮಿಗೆ ಸಾವೇ ಇಲ್ಲ, ಯಾವತ್ತೂ ಬದುಕಿರ್ತದೆ. ನಾವು ಒಳ್ಳೆ ನಾಟಕ ಕೊಡ್ಬೇಕು, ಒಳ್ಳೆ ಪ್ರಚಾರ ಕೊಡ್ಬೇಕು. ಬೆಳಗ್ಗೆ ನಮ್ಮ ವಿಡಿಯೋ ಸಿಕ್ಕಾಪಟ್ಟೆ ಕೆಲಸ ಮಾಡಿದೆ ಅಂತ ನನ್ಗೆ ಗೊತ್ತಾಯ್ತು. ತುಂಬಾ ಕೆಲಸ ಮಾಡಿದೆ, ಜನ ತುಂಬಿ ಬಂದ್ರು, ಸಂತೋಷ ಆಯ್ತು, ಒಂದು ದೊಡ್ಡ ಸಂತೋಷ, ಖುಷಿ ಪಟ್ಟಿದ್ದೀರಿ. ನನಗೆ ನಿಮ್ಮ ಪ್ರೀತಿ ಇದು. ಈಗ ಅಷ್ಟೂ ಜನ ನೀವೇನು ಇಲ್ಲಿ ನೋಡ್ತಾ ಇಲ್ಲ, ಈ ಜನಗಳು, ಈ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎರಡು ವರ್ಷ ಮೂರು ಮೂರು ವರ್ಷ ರಂಗಭೂಮಿಯಲ್ಲಿ ಡೀಟೇಲ್ ಆಗಿ ಇಡೀ ವರ್ಷ ಸಂಜೆ ಮೊಬೈಲ್ ಆಫ್ ಮಾಡಿಬಿಟ್ಟು ಶಾಸ್ತ್ರೋಕ್ತವಾಗಿ ಕಣ್ಣು ಬಿಡೋದಂಗೆ, ಮಾತಾಡೋದಂಗೆ, ಪಂಚಂದ್ರೆ ಏನು ಅಂತ. ಇದೇ ನಾಟಕ ಐತಿಹಾಸಿಕ, ಪೌರಾಣಿಕ, ಸಾಮಾಜಿಕ ಎಲ್ಲಾ ತರದ ವಿಡಂಬನೆ, ಎಲ್ಲಾ ತರದ ನಾಟಕಗಳು ಇದೇ ಬ್ಯಾಚ್ ಮಾಡುತ್ತೆ. ಇನ್ನೂ ಮೂರು ಬ್ಯಾಚ್ ಇದೆ, ಅವರು ಶಾಸ್ತ್ರೋಕ್ತವಾಗಿ ರಂಗಭೂಮಿಯನ್ನು ಕಲೀತಾರೆ, ಸಂತೋಷವಾಗಿ ಕಲೀತಾರೆ. ಆಮೇಲೆ ಯಾರೋ ಏನು ಕೆಲಸ ಇಲ್ಲದೆ ವಿದ್ಯೆ ಇಲ್ಲದೆ ಬಂದವರಲ್ಲ, ಎಸ್ ಎಲ್ ಸಿ ಮುಗಿಸಿರೋರು ಬಂದಿದ್ದಾರೆ, ಇಂಜಿನಿಯರಿಂಗ್ ಅವ್ರಿಗೆ ಮ್ಯೂಸಿಕ್ ಮಾಡ್ತಾ ಇದ್ರು, ಹುಡುಗಿ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾರೆ, ಇನ್ಯಾರೋ ಪುಣ್ಯೇಶ್ ಇಂಜಿನಿಯರ್ ಇದ್ದಾರೆ, ಅವನು ಇಂಜಿನಿಯರ್ ಇದ್ದಾನೆ, ಇನ್ಯಾರು ಒಂದು ಒಂದು ವರ್ಷ ಡಾಕ್ಟರ್ ಮುಗಿಸ್ಕೊಂಡು ಬಂದಿದ್ದು. ಅಂದ್ರೆ ಇಂಜಿನಿಯರು, ಡಾಕ್ಟ್ರು, ಲಾಯರು ಎಲ್ಲರೂ, ಆಟೋ ಓಡಿಸೋರು, ಸ್ವಿಗ್ಗಿ, ಆ ಮತ್ತೆ ಬೇರೆ ಬೇರೆ ಈ ಬಹಳ ತರಸ್ತರದ ಕೆಲಸಗಳನ್ನ ಕೂಡ, ಆಟೋ ಓಡಿಸ್ತಾನು ಕೂಡ, ಮನೆ ಮನೆಗೆ ಪೇಪರ್ ಹಾಕ್ತಾನು ಕೂಡ ನಾಟಕ ಕಲ್ತವ್ರಿದ್ದಾರೆ ನಟನದಲ್ಲಿ. ಅದೆಲ್ಲ ಮಾಡ್ತಾನೆ ರಂಗಭೂಮಿಗೆ ಒಂದು ದೊಡ್ಡ ಘನತೆ ತಂದ್ಕೊಂಡಿದ್ದಾರೆ. ನಾವು ಮಾಡೋ ಕೆಲಸ ಅಚ್ಚುಕಟ್ಟಾಗಿ ಮಾಡಿದ್ರೆ ಎಂಥ ದೊಡ್ಡ ಕೆಲಸ ಬೇಕಾದ್ರೂ ಮಾಡಬಹುದು ಅನ್ನೋಕ್ಕೆ, ಮತ್ತೆ ಅದನ್ನು ಜನ ಪ್ರೀತಿಯಿಂದ ಸ್ವೀಕರಿಸ್ತಾರೆ ಅನ್ನೋಕ್ಕೆ ನೀವೇ ಉದಾಹರಣೆ. ತುಂಬಾ ವಿಶ್ವಾಸದಿಂದ ನೋಡಿದೆ ನಾಟಕನ.
ಜನ ಆಮೇಲೆ ನಾವು ಸುಮ್ಮನೆ ಹೊಡೆದಾಡ್ಕೊಂಡು ಸಾಯ್ತಾ ಇದೀವಿ. ಯಾವುದು ಜಾತಿ ಮೇಲೂ ಅಲ್ಲ, ಯಾವುದು ಕೆಳಗೂ ಅಲ್ಲ. ಎಲ್ಲರೊಳಗೂ ಬುದ್ಧ ಇದ್ದಾನೆ, ಎಲ್ಲರೊಳಗೂ ಬಸವ ಇದ್ದಾನೆ, ಎಲ್ಲರೊಳಗೂ ಅಂಬೇಡ್ಕರ್ ಇದ್ದಾನೆ, ಎಲ್ಲರಿಗೂ ಕೆಂಪೇಗೌಡ ಇದ್ದಾನೆ. ಕೆಂಪೇಗೌಡ ಬರೀ ಒಬ್ರು ಮಾತ್ರ ಅಂತೆಲ್ಲ ಕಟ್ಟಿದ್ದು ಬೆಂಗಳೂರು, ಎಲ್ಲರೂ ಬಂದು ಸೇರ್ಕೊಂಡಿದ್ದಾರೆ. ಆಮೇಲೆ ಕಮೆಂಟ್ ಮಾಡ್ತಾರೆ, ಆ ಪ್ರಶ್ನೆ ಬೇರೆ. ಆದ್ರೆ ಎಲ್ಲರೂ ಕುವೆಂಪು ಹೇಳಿದ್ದು ವಿಶ್ವಮಾನವ ತತ್ವ ಅಂತ ಅದೇನೆ. ಇವತ್ತು ನಮ್ಮ ನಾಡಿನ ದೊಡ್ಡ ಹೆಮ್ಮೆ ಅಂತರದ್ದು ತತ್ವವನ್ನ ಈ ಸರಳವಾದ ಕತೆ ಮೂಲಕ, ನಾಟಕದ ಮೂಲಕ ನಗಿಸ್ತಾ ನಗಿಸ್ತಾ ನಿಮ್ಗೆ ಹೇಳೋ ಪ್ರಯತ್ನ ಮಾಡಿದೀವಿ. ಈ ತರದ ಇನ್ನೂ ಇಪ್ಪತ್ತು ಇಪ್ಪತ್ತೈದು ನಾಟಕಗಳು ನಮ್ಮ ಹತ್ರ ಸದಾ ದಾಖಲಾಗಿದೆ. ಯಾರ್ಯಾರ ಶಕ್ತಿ ಇದೆ ಅವ್ರು ಕರೆಸ್ಬೋದು, ಖಂಡಿತ ಅಲ್ಲಿ ಬಂದು ನಾಟಕ ಮಾಡ್ತೀವಿ, ಸಂತೋಷದಿಂದ ಮಾಡ್ತೀವಿ. ನಮ್ಗೆ ಏನೋ ಒಂದು ಎರಡು ಮೂರು ತಿಂಗಳು ಮುಂಚೆನೇ ಹೇಳ್ಬೇಕು. ಮತ್ತು ಸಹಜವಾಗಿ ಟೀಮ್ ಕರ್ಕೊಂಡ್ಬಂದು ಹೋಗಿ ಎಲ್ಲ ಮಾಡೋದ್ರಿಂದ ದುಡ್ಡು ಕಾಸು ವೆಚ್ಚ ಇರ್ತದೆ. ಒಳ್ಳೆಯದಕ್ಕೆ ದುಡ್ಡು ಕೊಟ್ರೆ ಅದು ಒಳ್ಳೇದಕ್ಕೆ ಬಳಕೆ ಆದ್ರೆ ಈ ನಾಟಕದ ಸೌಭಾಗ್ಯ ಅದು ಉಳಿತದೆ, ಒಳ್ಳೆ ಕೆಲಸಗಳು ಉಳಿತವೆ. ರಂಗಭೂಮಿಯನ್ನು ದಯಮಾಡಿ ಉಳಿಸಿ, ನಾಟಕಗಳು ನೋಡಿ, ಉಳಿದ ಅಷ್ಟೂ ನಾಟಕಗಳಿಗೂ ಬನ್ನಿ. ಇವತ್ತು ಖಾಲಿ ಕೈ ನಿಮ್ಗೆ ಬಂದಿದ್ದೀರಿ, ನಾಟಕ ನೋಡಿದ್ರಿ, ಸಂತೋಷ, ಓಕೆ. ಹೋಗ್ತಾ ಒಂದು ಪುಟ್ಟ ಡಬ್ಬಿ ಇಟ್ಟಿದ್ದಾನೆ ಪಾಪ ಮಧು ಮಳವಳ್ಳಿ. ನಿಮ್ಗೆ ಎಷ್ಟಾಗುತ್ತೆ ಡಬ್ಬಿಗೆ ಅದಕ್ಕೆ ಹಾಕಿ, ಅಲ್ಲೊಂದು ಸ್ಕ್ಯಾನ್ ಇಟ್ಟಿದ್ದಾನೆ, ಅದು ಖಂಡಿಸ್ಕೊಂಡು ನಿಮ್ಗೆ ಎಷ್ಟಾಗುತ್ತೆ ಅದನ್ನು ತೋರಿಸಿ. ಈ ಮಧು ಮಳವಳ್ಳಿ ಮಾಡ್ತಾ ಇರೋ ಕೆಲಸಕ್ಕೆ ಎನ್ಕರೇಜ್ ಮಾಡಿ. ಮತ್ತು ನಮ್ಮ ಈ ಎಲ್ಲ ವಿದ್ಯಾರ್ಥಿ ಇದೆಯಲ್ಲ, ಇದರಲ್ಲಿ ಅನೇಕ ಜನ ಮುಂದಿನ ದಿವಸಗಳಲ್ಲಿ ನೋಡ್ತಾ ಹೋದ್ರೆ ಟಿವಿ ಸೀರಿಯಲ್ಲು, ಸಿನಿಮಾ, ಇವತ್ತು ಕನ್ನಡ ಟಿವಿನಲ್ಲಿ ನೀವು ನೋಡಿದ್ರೆ ಅಷ್ಟೂ ಜನ ಮುಖ್ಯವಾದ ಎಲ್ಲ ನಟ ನಟಿಯರು ಇದೇ ತರ ಆಕ್ಟಿಂಗ್ ಮಾಡ್ತಾ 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 ಇಲ್ಲಿ ಕಲ್ತ್ಕೊಂಡು ಹೋದವರು. ಶಾಸ್ತ್ರೀಯವಾಗಿ S L C P U C ಮಾಡೋದು ಏನ್ ಮಾಡೋದು ನಮ್ಗೆ ಏನು ಗೊತ್ತೇ ಇಲ್ಲ. ರೀಲ್ಸ್ ಮಾಡ್ಬಿಟ್ಟಿದ್ರೆ ಯಾರು ನಟ ನಟಿ ಆಗಲ್ಲ ಕಣ್ರಿ. ಸ್ಟೇಜ್ ಮೇಲೆ ಬಂದು ಎರಡೆರಡು ಗಂಟೆ ಕಿಸಿಬೇಕು, ದಬ್ಬಾಕ್ಬೇಕು, ಡೈಲಾಗ್ ಕಲಿಬೇಕು, ನಿರಂತರವಾಗಿ ಕೆಲಸ ಮಾಡಬೇಕು, ಶ್ರಮ ಪಡಬೇಕು. ಅವ್ರು ಖಂಡಿತ ಒಳ್ಳೆ ನಟ ನಟಿ ಆಗ್ತಾರೆ. ಇಲ್ಲ ಅಂದ್ರೆ ಒಂದ್ ಸಿನಿಮಾ ಒಂದ್ ಸೀರಿಯಲ್ ಔಟು. ಮೂವತ್ತರವತ್ತು ವರ್ಷ ಹೆಂಗ್ ನಿಂತ್ಕೊಂಡು ರವಿಚಂದ್ರನ್ ಶಿವರಾಜ್ ಕುಮಾರ್ ಜೊತೆ ಮಾಡಿ ಮತ್ತೆ ನಾಟಕ ಮಾಡ್ತೀರೋ ಅಂತ ನನ್ನ ಫ್ರೆಂಡ್ಸ್ ಬೈತಾರೆ. ಆದ್ರೆ ನಾಟಕ ಮಾಡ್ತಾ ಮಾಡ್ತಾ ಈ ಹೊಸ ತಲೆಮಾರಿನ ಜೊತೆ ಇವರೆಲ್ಲರ ಜೊತೆ ಕೆಲಸ ಮಾಡಿದ್ರೆ ಎಷ್ಟು ಸೌಭಾಗ್ಯ ಅಂದ್ರೆ ಹೇಳಿ ಟೈಮಿಗೆ ಬರ್ತಾರೆ. ಅಪ್ಪ ಅಮ್ಮನ ಕೈಲಿ ಬೈಸ್ಕೊಂಡ್ರೆ ಇಲ್ಲೋ ಗೊತ್ತಿಲ್ಲ, ನಮ್ ಕೈಲಿ ಬೈಸ್ಕೊತಾರೆ ಬಹಳ ಪ್ರೀತಿಯಿಂದ. ಅವ್ರಿಗೆ ಗೊತ್ತಿದೆ ಈ ಪ್ರೀತಿಯಿಂದ ಬೈತಾ ಇರೋದು ಅಂತ. ಆಮೇಲೆ ಒಳ್ಳೇದಾಗ್ಲಿಕ್ಕೆ ಅವ್ರು ಅರ್ಥ ಮಾಡ್ಕೋತಾರೆ. ಇಲ್ಲ ಅಂದ್ರೆ ನಾನು ಅವ್ರ ಅಪ್ಪ ಅಮ್ಮನ ಬೈದಿರಲ್ಲ, ನಾವು ಬೈತೀವಿ, ತುಂಬಾ ಶಾರ್ಟ್ ಟೆಂಪರ್ಗಳು, ಆದ್ರೆ ಒಳ್ಳೇದಕ್ಕೆ ಬೈತೀವಿ, ಒಳ್ಳೇದಾಗುತ್ತೆ. ನಿಮ್ಮ ಮಕ್ಕಳಿಗೆ ಪ್ರೀತಿಯಿಂದ ಬೈಯೋದು ಗೊತ್ತಿರ್ಬೇಕು, ಮೈ ತೊಡಗೋದು ಗೊತ್ತಿರ್ಬೇಕು, ಅವ್ರ ಜೊತೆಗೆ ಟೈಮ್ ಕೊಡೋದು ಗೊತ್ತಿರ್ಬೇಕು. ನಾವೆಲ್ಲರ ಜೊತೆ ಅವರು ನಮ್ಗೆ ತುಂಬಾ ಟೈಮ್ ಕೊಟ್ಟಿದ್ದಾರೆ, ನಾವು ಕೊಟ್ಟಿದ್ದೀವಿ. ಅದಕ್ಕೆ ಈ ತರದೊಂದು ಒಳ್ಳೆ ನಾಟಕ ಸೃಷ್ಟಿಯಾಗಿದೆ. ಈ ತರದ್ದು ನೂರಾರು ನಾಟಕ ನಟನ ಮಾಡ್ತಾನೆ ಇದೆ, ಮಾಡ್ತಾನೆ ಇದೆ. ಮೈಸೂರು ಬನ್ನಿ, ನಮ್ಮ ಶಾಲೆ ನೋಡಿ, ನಮ್ಮ ರಜಾ ಮತಕ್ಕೆ ಇದನ್ನ ಅನೇಕ ಜನ ಬರ್ತಾರೆ. ಸುದರ್ಶನ ಈ ಊರಿನ ಮತ್ತೊಬ್ಬ ಹುಡುಗ ಸುದರ್ಶನ್ ಮಳವಳ್ಳಿ, ಅವನ ಹೆಂಡತಿ ಎಲ್ಲ ಅದ್ಭುತವಾದ ನಟ. ಮಳವಳ್ಳಿ ಮಧು ಹೇಗೆ ಈ ಅದ್ಭುತ ಒಬ್ಬ ಆರ್ಗನೈಸರ್ ಆಗಿ ಕ್ರಿಯೇಟ್ ಆಗಿ ಇಷ್ಟು ಕೆಲಸ ಮಾಡ್ತಾ ಇದ್ದಾನೆ, ಹಂಗೆ ಅವನ ಶ್ರೀಮತಿ ಸುದರ್ಶನ್ ಹೆಂಡತಿ ಅವಳು ಪೂಜಾ ಮಳವಳ್ಳಿಯಿಂದ ಬಂದು ಒಂದ್ ವರ್ಷ ಅಲ್ಲಿ ಕಲಿತಾರೆ ಕಣ್ರಿ, ದಿವಸ ಅಪ್ ಅಂಡ್ ಡೌನ್ ಮಾಡ್ತಾರೆ ಇಲ್ಲಿಂದ. ಇನ್ನು ಈ ಈ ಜಾಗದಲ್ಲಿ ಕಲೆ ರಂಗಭೂಮಿ ಅಂತೆಲ್ಲ ಆಸಕ್ತಿ ಇದೆ. ಇಲ್ಲ ಅಂದ್ರೆ ಎಷ್ಟೊಂದ್ ಜನ ಕಲ್ತವ್ರೆಲ್ಲ ಹೋಗೋರು ಊರಲ್ಲಿ ಏನೋ ಮಾಡದೇ ಇದ್ದಾಗ ಈ ಮಧು ನಮ್ ಬಂದು ನಾಟಕ ಇಷ್ಟೊಂದು ಅರೇಂಜ್ ಮಾಡಿ ಏಳು ದಿನ ಓಡಾಡ್ಕೊಂಡು ಪ್ರಕಾಶ್ ಅವ್ರ ಜೊತೆ ಎಲ್ಲ ಸೇರ್ಕೊಂಡ್ರೆ ನಂಗೆ ತುಂಬಾ ಸಂತೋಷ ಆಯ್ತು. ದಯವಿಟ್ಟು ಪ್ರೀತಿ ಮಾಡಿ ರಂಗಭೂಮಿಗೆ ಮತ್ತೆ ಬನ್ನಿ, ನಾಟಕ ನೋಡಿ ಸಂತೋಷ ಪಡಿ. ಈ ನಾಟಕದ ಬಗ್ಗೆ ನಿಮ್ಗೆ ಏನ್ ಅನಿಸ್ತು, ನಟನ ಬಗ್ಗೆ ನಿಮ್ಗೆ ಏನ್ ಅನಿಸ್ತು, ನಮ್ಮ ಚಳುವಳಿ ಬಗ್ಗೆ ಏನ್ ಅನಿಸ್ತು, ಇದ್ರ ಬಗ್ಗೆ ಕುರಿತಾಗಿ ದಯವಿಟ್ಟು ಹೊರಗಡೆ ಮೊಬೈಲ್ ಇದ್ರೆ ಮಾತಾಡಿ. ಮಂಡ್ಯ ರಮೇಶ್ ನಟನ ಅಂತ ನೀವು ಫೇಸ್ಬುಕ್ ಅಲ್ಲಿ ಹೊಡೆದ್ರೆ ತಕ್ಷಣ ಬರುತ್ತೆ, ಅಲ್ಲಿಗೆ ಸೆಂಡ್ ಮಾಡಿ ಕಳಿಸ್ಕೊಡಿ, ಫಾಲೋ ಮಾಡ್ಬೋದು. ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿ, ವಾಟ್ಸಪ್ ಅಲ್ಲಿ ಕಳಿಸಿ, ಮಧು ಹತ್ರ ಫೋನ್ ನಂಬರ್ ತಗೊಂಡು ಅವ್ರಿಗೆ ಕಳಿಸಿ. ಆ ಇದಕ್ಕೆ ಒಟ್ಟು ನೀವು ಪ್ರತಿಕ್ರಿಯಿಸಿ ನಾಟಕ ಹೇಗಿತ್ತು ಅಂತ ಯಾವುದೋ ಒಂದು ಹುಡುಗ ಹುಡುಗಿ, ಕಾಲೇಜು ಯುವಕರು, ರೈತರು, ರೈತ ನಾಯಕರು ಎಷ್ಟೊಂದು ಜನ ನೋಡಿದವ್ರು ಎಲ್ಲರೂ ಪ್ರತಿಕ್ರಿಯಿಸಿದ್ರೆ ಇದು ಒಳ್ಳೆ ಪ್ರತಿಕ್ರಿಯೆ ಆಗುತ್ತೆ. ಸಿನಿಮಾದಲ್ಲಿ ಸೌಂಡ್ ಮಾಡೋದು, ಟಿವಿ ಸೀರಿಯಲ್ ಸೌಂಡ್ ಮಾಡೋದು ವಿಶೇಷ ಅಲ್ಲ. ಇಲ್ಲಿ ಮುಖತಃ ಹಾಕೊಂಡು ಮಾತಾಡ್ತಾ ಇದ್ದೀವಿ, ಎದುರಿಗೆದುರಿಗಿದ್ದೀವಿ. ನೀವು ಬೇಕಾದ್ರೆ ನೀವು ನಮ್ಗೆ ಹೇಳ್ಬಿಡ್ಬೋದು. ಆದ್ರೆ ನೀವೆಲ್ಲ ಪ್ರೀತಿಯಿಂದ ಚಪ್ಪಾಳೆ ಹೊಡೆದು ನಾಟಕ ಇಷ್ಟು ಚೆನ್ನಾಗಿತ್ತು ಅಂತ ಬಂದು ಮುಗಿತಂಗೆ ಬಂದರು ಪ್ರಕಾಶ್, ನಾಟಕ ಸಖತ್ತಾಗಿತ್ತು ಸರ್, ನಿಜವಾಗ್ಲೂ ಸೂಪರ್ ಅಂದ್ರು. ಆ ಸೂಪರ್ ಅನ್ನೋದ್ರ ಹಿಂದೆ ಒಂದು ಮನುಷ್ಯತ್ವ, ಒಂದು ಪ್ರೀತಿ ಎಲ್ಲ ಇದೆಯಲ್ಲ, ಅದು ನಾಟಕದಿಂದ ಮಾತ್ರ ಹುಟ್ಟಕ್ಕೆ ಸಾಧ್ಯ. ರಂಗಭೂಮಿನ ಉಳಿಸಿ ಮತ್ತೆ ಕೇಳ್ಕೊತಾ ಈ ರಂಗೋತ್ಸವಕ್ಕಾಗಿ ದುಡಿದ ಅಷ್ಟೂ ಜನಕ್ಕೂ ನನಗೆ ಪ್ರೀತಿಪೂರ್ವಕವಾದ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಟನಕ್ಕೆ ಬನ್ನಿ, ಮತ್ತೆ ನಾಟಕದ ಬಗ್ಗೆ ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ದಾಖಲಿಸಿ, ಮೊಬೈಲ್ ಕಳಿಸಿ. ನಮ್ಮ ಜೊತೆ ಇದ್ರೆ ಮತ್ತೆ ಮುಂದಿನ ವರ್ಷ ಇನ್ನೂ ಅದ್ಭುತವಾದ ನಾಟಕ ಬರೋಣ, ತಗೊಂಬರ್ತೀವಿ, ನೋಡಿ ಸಂತೋಷ ಪಡಿ. ನಿಮ್ಮೆಲ್ಲರಿಗೂ ಏನ್ ಕಳಪ್ನವ್ರೆ ಮಳು ಇವರು ಅಲ್ಲಿಂದ ಪಾಪ ಒನ್ನೂರಿಂದ ಪ್ರತಿ ಸಣ್ಣ ಓಡ್ ಬರ್ತಾರೆ ಅಲ್ಲಿಗೆ.
ಮುಗ್ದೋಯ್ತಾ? ಓ, thank you, thank you.
ಇವ್ರು ನಾನು ಪ್ರತಿ ಹುಡ್ದಕ್ಕೂ ಹಿಂಗೆ ಬರೋದು, ಪ್ರೀತಿ ತೋರ್ಸೋದು, ಕಟ್ಟಾಕ್ಬಿಡೋದು, ನಾನು ಬಂದಾಗಲ್ಲ ಈ ಕಡೆ ಬಂದಾಗೆಲ್ಲ ಫೋನ್ ಮಾಡೋದು ಅಂತ ಅಂದ್ಬಿಟ್ಟು. ಇಲ್ಲ, ನಂದಲ್ಲ ಗೆಲುವು, ನಿಮ್ದು ಗೆಲುವು. ಹತ್ತು ಗಂಟೆಲಿ ಕೂತ್ಕೊಂಡು ಇನ್ನು ಅದೆಲ್ಲ ಮೊಬೈಲ್ ತೆಗೆದಿಟ್ಟು ಪಕ್ಕದಲ್ಲಿ ಇಷ್ಟೋ ತನಕ ನಕ್ರಿ ನಾಟಕ ನೋಡೋಲ್ಲ, ನಿಮ್ ಗೆಲುವು, ನಿಮಗೆ ನಮ್ಮೆಲ್ಲರದು ಜೈ. ಮಳವಳ್ಳಿ ಜನತೆಗೆ ಅಷ್ಟೇ ನಮ್ದು. Thank you.
ಬಂದಿದ್ದೀರಿ. ಒಂದು ವಾರ ಹಬ್ಬ ನಡೀತದೆ. ದಯವಿಟ್ಟು ನೀವು ಮಾಡಬೇಕಾದ ಕೆಲಸ ಏನಂದ್ರೆ, ಇವತ್ತು ಬಂದಿರತಕ್ಕಂಥ ಪ್ರತಿಯೊಬ್ಬರು ಐದು ಜನ ಕರ್ಕೊಂಡು ಬರಬೇಕು. ಇದನ್ನ ನೀವು ಇವತ್ತೇ, ಯಾಕೆಂದ್ರೆ ನಾಟಕ ನೋಡಿದಿರಿ, ಯಾಕೆಂದ್ರೆ ಸಮಾಜಮುಖಿ ಇವತ್ತೆಲ್ಲ ಏನೇನಾಗ್ತದೆ ಸಮಾಜದ ಬಗ್ಗೆ ಮಂಡ್ಯ ರಮೇಶ್ ಅವರು ತಿಳಿಸ್ಕೊಟ್ಟಿದ್ದಾರೆ. ತಮ್ಮ ಎಲ್ಲ ಸಹಾಯ ಹೀಗೆ ಇರಲಿ. ನನ್ನ ಆತ್ಮೀಯ ಮಿತ್ರರು ಮಾರ್ವಾಡಿಗಳಾದರೂ ಸಹ ಮಹೇಂದ್ರ ಸಿಂಗ್ ಅವರು ಕಾಳಪ್ಪ ಅಂತಲೇ ಬನ್ನೂರು ಕಾಳಪ್ಪ ಅಂತಿದ್ದಾರೆ. ತುಂಬಾ ಸಾಮಾಜಿಕ ಚಟುವಟಿಕೆಗಳಿಗೆ ಕೈ ಜೋಡಿಸಿದ್ದಾರೆ. ನಮ್ಮ ಮಾತಿಗೆ ಮನ್ನಣೆ ಕೊಟ್ಟು ಬಂದು ಹತ್ತು ಸಾವಿರ ರೂಪಾಯಿನ ಇವತ್ತು ಆರ್ಥಿಕವಾಗಿ ಸಹಾಯ ಮಾಡ್ತಿದ್ದಾರೆ. ಇಲ್ಲಿ ದಯವಿಟ್ಟು ಇದೇ ರೀತಿ ಕೈಲಾದಷ್ಟು ಸಹಾಯ ಮಾಡಿ, ಯಾಕೆಂದ್ರೆ ಕಲೆ ಉಳಿಬೇಕು ಅಂತ ಮಂಡ್ಯ ರಮೇಶ್ ಅವರು ಹೇಳಿದ್ದಾರೆ. ನಮ್ಮ ರೈತರು ಹೆಚ್ಚಾಗಿ ಬರಬೇಕು. ಇನ್ನೇ ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬರು ಐದು ಜನ ಕರ್ಕೊಂಡು ಒಂದು ವಾರ ಮನೆಯಲ್ಲಿ ಹಬ್ಬ ಆಗ್ತದೆ ಅಂತ ತಿಳ್ಕೊಂಡು ಪ್ರತಿಯೊಬ್ಬರು ಬರಬೇಕು ಅಂತ ಹೇಳ್ತಾ ರಮೇಶ್ ಅವ್ರ ಮುಖ್ಯ ನಮ್ಮ ಮಧುವರಿಗೆ ಕೊಡಬೇಕು ಅಂತ ಕೇಳ್ಕೊತೀನಿ. ದಯವಿಟ್ಟು ಮಹೇಂದ್ರ ಸಿಂಗ್ ಅವರು ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಬೋಲೋ ಭಾರತ್ ಮಾತಾ ಕಿ, ಕನ್ನಡಾಂಬೆಗೆ, ಭುವನೇಶ್ವರಿ ತಾಯಿಗೆ, ಈ ಒಂದು ಪವಿತ್ರವಾದ ವೇದಿಕೆಯಲ್ಲಿ ನಮ್ಮ ಗುರುಗಳಾದ ಮಂಡ್ಯ ರಮೇಶ್ ಜಿ ಅವರು ತುಂಬಾ ವಿಶೇಷವಾಗಿ ಇವರ ಕಾರ್ಯಕ್ರಮಕ್ಕೆ ನಾನು ಮೈಸೂರಿನಲ್ಲಿ ತುಂಬಾ ಇವರ ನಾಟಕಗಳು ಒಳ್ಳೆ ಸಾಮಾಜಿಕವಾಗಿ ಮತ್ತೆ ಒಳ್ಳೆಯ ಸಂದೇಶ. ಇವತ್ತು ನೋಡಿ ಯಾವ ತರ ಸಂದೇಶ ಕೊಟ್ಟಿದ್ದಾರೆ ಅಂದ್ರೆ, ಇವಾಗ ಏನೇನು ನಮ್ಮ ಇದರಲ್ಲಿ ಹಿಂದುತ್ವದಲ್ಲಿ ಏನೇನು ಗಲಭೆಗಳು ನಡೀತಾ ಇದೆ, ಇವಾಗಿನ ಎಲ್ಲ ಬುದ್ಧಿಜೀವಿಗಳು ಆದ್ರೂ ಕೂಡ ನಮ್ಮಲ್ಲೇ ಒಗ್ಗಟ್ಟಿಲ್ಲ. ನಾವೆಲ್ಲ ಭಾರತೀಯರು, ನಾವು ಒಂದೇ ತಾಯಿ ಮಕ್ಕಳು, ನಾವೆಲ್ಲ ಕನ್ನಡಿಗರು, ನಾವೆಲ್ಲ ಒಟ್ಟಾಗಿರ್ಬೇಕು. ಮುಂದೆ ಇವತ್ತಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅನ್ನೋ ಒಂದು ನಾಟಕ ತುಂಬಾ ಅದ್ಭುತವಾಗಿ, ಮತ್ತೆ ನಮ್ಮ ಮಹೇಶ್ ಅಣ್ಣನು ಕೂಡ ಬರೆಯೋದ್ರು, ನಮ್ಮ ಥಿಯೇಟರ್ ನಾಗೇಂದ್ರಣ್ಣನು ಕೂಡ ಹೇಳಿದ್ರು ಹೋಗಿದ್ ಬನ್ನಿ. ಮತ್ತೆ ರಮೇಶ್ ಜಿ ಅವರು ನನ್ನ ಇನ್ವೈಟ್ ಮಾಡಿದ್ರು, ವಾಟ್ಸಪ್ ಮೂಲಕನೂ ಕಳಿಸಿ ಬರ್ಬೇಕು ನಾಟಕಕ್ಕೆ ಮಳವಳ್ಳಿಗೆ ಅಂತ ಅಂದ್ರು. ನಿಮ್ಮೆಲ್ಲ ಒಂದು ಆಶೀರ್ವಾದ ಸಿಕ್ಕಿದೆ. ನಾನು ಬನ್ನೂರಿನ ಮಹೇಂದ್ರ ಸಿಂಗ್ ಕಾಳಪ್ಪ ಅಂತ. ನಾನು ಹುಟ್ಟಿ ಬೆಳೆದಿರೋದೆಲ್ಲ ಬನ್ನೂರ್ಲೆ, ಹಸಿ ಭತ್ತ ಬಿಸಿ ಬೆಲ್ಲ ನಮ್ಮ ಬನ್ನೂರಿನ ಒಂದು ಮಗ ನಾನು. ಅಲ್ಲಿ ಅಕ್ಕಪಕ್ಕದ ನನ್ನ ಗ್ರಾಮಸ್ಥರು ತುಂಬಾ ನನಗೆ ಆಶೀರ್ವಾದ ಮಾಡ್ತಾರೆ. ನನಗೆ ಈ ಒಂದು ವೇದಿಕೆ ಸಿಕ್ತು ನಮ್ಮ ಮಹೇಶ್ ಅಣ್ಣವರ ಮೂಲಕ. ನಾನೇನು ಮಾಡಿಲ್ಲ, ಯಾಕಂದ್ರೆ ಕಲೆಗೆ ಬೆಲೆ ಕಟ್ಟಕ್ಕಾಗೋದಿಲ್ಲ. ಇವ್ರು ಮಾಡ್ತಾ ಇರೋ ಇವಾಗಿನ ಯುಗದಲ್ಲಿ ನಾಟಕಗಳೆಲ್ಲ ನಶಿಸೋಗ್ತಾ ಇದೆ. ನಾವು ಇವ್ರಿಗೆ ಇನ್ನೂ ಪ್ರೋತ್ಸಾಹ ಕೊಡ್ಬೇಕು. ಯಾಕೆಂದ್ರೆ ಇವ್ರು ಹೇಳ್ದಂಗೆ ಚಿತ್ರಮಂದಿರಗಳಲ್ಲಿ ಸೀಟಿ ಹೊಡೆಯೋದು, ಶಿಲ್ಪಿ ಹೊಡೆಯೋದು ಎಲ್ಲ ಇದೆ. ಆದ್ರೆ ಅದು ನಮ್ಮ ನಾಟಕ, ನಮ್ಮ ಒಂದು ಎಲ್ಲರ ಒಂದು ಹಕ್ಕು. ನಾವೆಲ್ಲ ಇವ್ರಿಗೆ ಇನ್ನೂ ಸಪೋರ್ಟ್ ಕೊಟ್ಟು ಇನ್ನೂ ಉನ್ನತ ಮಟ್ಟಕ್ಕೆ ಬೆಳಿಬೇಕು. ಮತ್ತೆ ಎಲ್ಲಾರು ಮನೆಯಲ್ಲಿ ಇವಾಗ ಮಳವಳ್ಳಿಯಿಂದ ಹೇಳಿದ್ರು, ಇಲ್ಲಿಂದನೂ ಕೂಡ ಅಲ್ಲಿ ಒಂದು ನಾಟಕ ಅಭ್ಯಾಸ ಮಾಡಿದ್ದಾರೆ. ಅವ್ರಿಗೂ ತಾಯಿ ಚಾಮುಂಡೇಶ್ವರಿ ಒಳ್ಳೇದ್ ಮಾಡ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.